ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಕುಂಭರಾಶಿಯವರೇ, ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಪರೀಕ್ಷೆಗಳು ನಡೆಯುತ್ತದೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಬದುಕಿನಲ್ಲಿ ಒಂದು ಎಚ್ಚರಿಕೆಯ ಗಂಟೆ ಕೂಡ ಹೌದು, ಒಂದು ದೈವಿಕ ಸಂದೇಶವೂ ಹೌದು. ಆದರೆ ಅದು ಭಯಪಡುವುದಕ್ಕಲ್ಲ, ನಿಮ್ಮನ್ನು ಜಾಗರೂಕರನ್ನಾಗಿ ಮಾಡಲು. ಈ ತಿಂಗಳು ಆಕಾಶದಲ್ಲಿ ಅಪರೂಪದ ಬದಲಾವಣೆಗಳು ನಡೆಯುತ್ತದೆ. ಒಂದೇ ಸಮಯದಲ್ಲಿ ನಾಲ್ಕು ಪ್ರಮುಖ ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಈ ಬದಲಾವಣೆ ನೇರವಾಗಿ ನಿಮ್ಮ ಜೀವನದಲ್ಲಿ ಹೊಳಹೊಕ್ಕು ಮನಸ್ಸು, ಹಣ, ಆರೋಗ್ಯ, ಸಂಬಂಧಗಳು ಹಾಗೂ ಕೆಲಸ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತದೆ. ಈ ತಿಂಗಳು ಹನ್ನೆರಡರಂದು ಶುಕ್ರ, ಹದಿನಾಲ್ಕು ರವಿ, ಹದಿನೈದು ಕುಜ, ಹದಿನೇಳು ಬುಧ ಈ ನಾಲ್ಕು ಪ್ರಮುಖ ಗ್ರಹಗಳು ಒಂದೇ ಸಮಯದಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಈ ಗ್ರಹಗಳ ಬದಲಾವಣೆಯಿಂದಾಗಿ ಕೇವಲ ಒಂದು ರಾಶಿಗೆ ಪರಿಣಾಮ ಬೀರುವುದಿಲ್ಲ, ಎಲ್ಲ ದ್ವಾದಶ ರಾಶಿಗಳ ಮೇಲೂ ಪರಿಣಾಮ ಬೀರುತ್ತದೆ. ಯಾವ ರಾಶಿಗೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎನ್ನುವುದು ಬಹಳ ಮುಖ್ಯ. ಈ ತಿಂಗಳು ಗ್ರಹಗಳ ಬದಲಾವಣೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯೆಲ್ಲ ಪರಿಣಾಮ ಬೀರುತ್ತದೆ, ಯಾವ ಕ್ಷೇತ್ರದಲ್ಲಿ ಬೆಳಕು ಮೂಡಲಿದೆ, ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆ ಬೇಕು, ನಿಮಗೆ ಈ ತಿಂಗಳು ಎದುರಾಗುವ ಸಂಕಷ್ಟಗಳು ಯಾವುದು, ಅದರಿಂದ ಪಾರಾಗುವುದು ಹೇಗೆ, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಕುಂಭರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ತೊಂದರೆಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಕುಂಭರಾಶಿಯವರೇ, ಹೊರಗಿನಿಂದ ನೋಡಲು ನೀವು ಸ್ವಲ್ಪ ಮೌನವಾಗಿರಬಹುದು, ಸ್ವಲ್ಪ ದೂರವಾಗಿರುವಂತೆ ಕಾಣಬಹುದು. ಆದರೆ ಒಳಗೆ ನೋಡಿದರೆ ನಿಮ್ಮ ಹೃದಯ ತುಂಬಾ ಆಳವಾದದ್ದು. ನಿಮ್ಮ ಯೋಚನೆಗಳು ಸಾಮಾನ್ಯ ಜನರಿಗಿಂತ ಒಂದು ಹಂತ ಮುಂದೆ ಇರುತ್ತದೆ. ಕುಂಭರಾಶಿಯವರೇ, ರಾಶಿಚಕ್ರದಲ್ಲೇ ಹನ್ನೊಂದನೇ ರಾಶಿ ನೀವು. ಹನ್ನೊಂದನೇ ರಾಶಿ ಎಂದರೆ ಲಾಭ, ಸಾಧನೆ, ಆಸೆ, ಕನಸು, ಸಮಾಜ, ಜನಸಂಪರ್ಕ ಹಾಗೂ ಭವಿಷ್ಯದ ಯೋಜನೆಗಳು. ಇದರ ಅರ್ಥ ಏನಪ್ಪಾ ಅಂದರೆ ಕುಂಭರಾಶಿಯವರು ತಮ್ಮ ಜೀವನವನ್ನು ಮಾತ್ರ ಅಲ್ಲ, ಎಲ್ಲರ ಜೀವನವನ್ನು ಒಳ್ಳೆಯದಾಗಿಸಬೇಕು ಅನ್ನುವ ಮನಸ್ಥಿತಿ ಹೊಂದಿರುತ್ತಾರೆ. ಕುಂಭರಾಶಿಯವರು ಸಾಮಾನ್ಯ ದಾರಿಯಲ್ಲಿ ನಡೆಯುವವರು ಅಲ್ಲ. ಅವರು ಹೊಸದಾಗಿ ಯೋಚಿಸುತ್ತಾರೆ, ಸಮಾಜಕ್ಕೆ ಏನನ್ನಾದರೂ ಕೊಡಬೇಕು ಅಂತ ಬಯಸುತ್ತಾರೆ, ಸತ್ಯದ ಪರವಾಗಿ ನಿಲ್ಲುತ್ತಾರೆ, ಅನ್ಯಾಯ ಕಂಡರೆ ಮೌನವಾಗಿರುವುದಿಲ್ಲ. ಅವರಿಗೆ ಹಣಕ್ಕಿಂತ ಮೌಲ್ಯಗಳು, ಸಂಬಂಧಗಳು ಹಾಗೂ ಸ್ವಾಭಿಮಾನ ಬಹಳ ಮುಖ್ಯ. ಆದರೆ ಒಂದು ವಿಷಯ ಏನಪ್ಪಾ ಅಂದ್ರೆ, ಕುಂಭರಾಶಿಯವರು ತಮ್ಮ ನೋವನ್ನು ಯಾರಿಗೂ ಹೇಳುವುದಿಲ್ಲ. ಒಳಗೊಳಗೆ ಕಣ್ಣೀರು ಹಾಕಿಕೊಂಡು ಹೊರಗೆ ನಗುತ್ತಾ ಇರುತ್ತಾರೆ. ಕುಂಭರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಶನಿಗ್ರಹ. ಶನಿ ಎಂದರೆ ಶಿಸ್ತು, ಸಮಯ, ಪರಿಶ್ರಮ, ಸಹನೆ ಮತ್ತು ನ್ಯಾಯ. ಶನಿದೇವನ ಆಧಿಪತ್ಯದಲ್ಲಿ ಇರುವವರು ನೀವು. ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಲಭವಾಗಿ ಸಿಗುವುದಿಲ್ಲ, ಆದರೆ ಸಿಕ್ಕಿದ್ದು ಶಾಶ್ವತವಾಗಿರುತ್ತದೆ. ಕುಂಭರಾಶಿಯವರೇ, ಕಷ್ಟಪಟ್ಟು ಬೆಳೆದವರು ನೀವು. ಬೀಳ್ತೀರಾ, ಮತ್ತೆ ಏಳ್ತೀರಾ, ಆದರೆ ಹಿಂದೆ ಹಿಂದೆ ಸರಿಯುವುದಿಲ್ಲ. ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹ ಕರ್ಮದ ಕಾರಕ, ಪರಿಶ್ರಮದ ಕಾರಕ, ಹಾಗೂ ನ್ಯಾಯದ ಕಾರಕ, ಮನಸ್ಸಿನ ಅನುಭವದ ಕಾರಕ. ಶನಿ ಯಾರನ್ನು ಇಷ್ಟಪಡುತ್ತಾನೆ ಅಂದರೆ ಸುಳ್ಳು ಮಾತಾಡದೆ, ಅನ್ಯಾಯ ಮಾಡದೆ ತಮ್ಮ ಕರ್ತವ್ಯ ನಿಭಾಯಿಸುವವರನ್ನು ಮಾತ್ರ ಶನಿ ಇಷ್ಟಪಡುತ್ತಾನೆ. ಅದಕ್ಕಾಗಿ ಕುಂಭರಾಶಿಯವರು ಕಷ್ಟದಲ್ಲೂ ನೇರವಾಗಿ ನಡೆಯುತ್ತಾರೆ. ಅದಕ್ಕೆ ಜೀವನ ಅವರನ್ನು ಪರೀಕ್ಷೆ ಮಾಡುತ್ತಾ ಇರುತ್ತದೆ. ಕುಂಭರಾಶಿಯವರೇ, ನಿಮ್ಮ ಅಧಿಪತಿಯಾದ ಶನಿಯಿಂದ ನಿಮ್ಮ ಜೀವನದಲ್ಲಿ ನಿಧಾನವಾದರೂ ಪ್ರಗತಿ ಸ್ಥಿರವಾಗಿರುತ್ತದೆ. ದೊಡ್ಡ ಸಾಧನೆ ತಡವಾಗಿ ಬಂದರೂ ಶಾಶ್ವತವಾಗಿರುತ್ತದೆ. ಹಾಗೂ ಸಮಾಜದಲ್ಲಿ ಗೌರವ, ಜನರ ಮೆಚ್ಚುಗೆ, ಒಬ್ಬರಿಗಲ್ಲ ಹಲವರಿಗೆ ಉಪಯೋಗವಾಗುವ ಸ್ಥಾನ ದೊರೆಯುತ್ತದೆ. ಆದರೆ ಫಲಗಳು ಸುಮ್ಮನೆ ಬರುವುದಿಲ್ಲ. ಪರಿಶ್ರಮ, ತಾಳ್ಮೆ, ಸಹನೆ ಇವುಗಳ ಪರೀಕ್ಷೆ ಆದ ಮೇಲೆ ಮಾತ್ರ ಸಾಧ್ಯ. ಕುಂಭರಾಶಿಯವರೇ, ಶನಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಇದೆ. ಈ ಗ್ರಹಗಳ ಬದಲಾವಣೆಗಳಿಂದಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಯಾವೆಲ್ಲ ರೀತಿಯ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ನೋಡೋಣ. ಕುಂಭರಾಶಿಯವರೇ, ಜನವರಿ ಹನ್ನೆರಡು ಹದಿನೈದರವರೆಗೂ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಸಹಜವಾದ ನೆಮ್ಮದಿ ಇರುತ್ತದೆ. ಲಾಭಸ್ಥಾನದಲ್ಲಿ ಗ್ರಹಗಳ ಅನುಗ್ರಹ ಇರುವುದರಿಂದ ಉದ್ಯೋಗದಲ್ಲಿ ಅವಕಾಶಗಳು, ವ್ಯಾಪಾರದಲ್ಲಿ ಲಾಭ, ಹಣಕಾಸಿನಲ್ಲಿ ಸ್ವಲ್ಪ ತೃಪ್ತಿ ಈ ಎಲ್ಲವೂ ಅನುಭವಕ್ಕೆ ಬರುತ್ತದೆ. ಈ ಸಮಯದಲ್ಲಿ ನೀವು ಮನೆ, ಸೈಟು, ವಾಹನ ಅಥವಾ ಯಾವುದಾದರೂ ಮಹತ್ತರ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಆಲೋಚಿಸುತ್ತಾ ಇದ್ದರೆ ಈ ಅವಧಿಯೊಳಗೆ ಮಾತ್ರ ಆಲೋಚಿಸಿ. ಈ ದಿನಗಳು ದೇವರು ಇದು ನಿನ್ನ ಸಮಯ ಅಂತ ಹೇಳಿದೆ. ಸಣ್ಣ ಸಣ್ಣ ಸಂಕೇತಗಳನ್ನು ಕೊಡುತ್ತಾನೆ. ಆ ಸಂಕೇತಗಳನ್ನು ಗಮನಿಸಿದವರು ಮುಂದಿನ ಕಷ್ಟದಿಂದ ತಪ್ಪಿಸಿಕೊಳ್ಳುತ್ತಾರೆ. ಜನವರಿ ಹದಿನೈದರ ನಂತರ ಎಚ್ಚರಿಕೆಯ ಕಾಲ ನಿಮಗೆ. ಜನವರಿ ಹದಿಮೂರರಿಂದ ಶುಕ್ರ, ಹದಿನಾಲ್ಕು ರವಿ, ಹದಿನಾರರಿಂದ ಮಂಗಳ, ಹದಿನೇಳರಿಂದ ಬುಧ. ಒಂದೊಂದು ಗ್ರಹ ಹನ್ನೆರಡನೇ ಮನೆಗೆ ಪ್ರವೇಶ ಮಾಡುತ್ತಾ ಇವೆ. ಹನ್ನೆರಡನೇ ಮನೆ ಎಂದರೆ ನಷ್ಟ, ಖರ್ಚು, ಗೊಂದಲ, ಮಾನಸಿಕ ಅಶಾಂತಿ, ಮರೆಯುವುದರಿಂದಾಗುವಂತಹ ತಪ್ಪುಗಳು. ಈ ಸಮಯದಲ್ಲಿ ನನಗೆ ಏನೋ ಸರಿಯಿಲ್ಲ ಅನ್ನೋ ಭಾವನೆ ನಿಮ್ಮೊಳಗೆ ನಿಧಾನವಾಗಿ ಬೆಳೆಯುತ್ತದೆ. ಹಣ ಕೈಯಲ್ಲಿ ನಿಲ್ಲುವುದಿಲ್ಲ, ಅನಗತ್ಯ ಖರ್ಚುಗಳು ಉಂಟಾಗುತ್ತದೆ. ನಂಬಿದವರಿಂದ ನೋವು ಹಾಗೂ ಮಾತಿನಿಂದಾಗುವ ಗೊಂದಲ, ಆರೋಗ್ಯದಲ್ಲಿ ದೌರ್ಬಲ್ಯ ಇವೆಲ್ಲವೂ ಒಂದೊಂದಾಗಿ ಕಾಣಿಸಿಕೊಳ್ಳಬಹುದು. ಈ ತಿಂಗಳು ನಿಮ್ಮ ದೊಡ್ಡ ಶತ್ರು ಹೊರಗಿನವರಲ್ಲ, ನಿಮ್ಮ ಮನಸ್ಸು. ತಪ್ಪು ನಿರ್ಧಾರ, ಆತುರತೆ, ಒಬ್ಬರು ಹೇಳಿದ ಮಾತನ್ನು ತಕ್ಷಣ ನಂಬುವುದು ಇವೇ ನಿಮ್ಮ ಸಮಸ್ಯೆಗೆ ಕಾರಣವಾಗಬಹುದು. ವಿಶೇಷವಾಗಿ ಈ ತಿಂಗಳು ಕೆಲಸದ ಬದಲಾವಣೆ, ಹೊಸ ಬಿಸ್ನೆಸ್, ದೊಡ್ಡ ಇನ್ವೆಸ್ಟ್ಮೆಂಟ್, ವಾಹನ ಖರೀದಿ ಅಥವಾ ಮನೆ, ಸೈಟು ಖರೀದಿ ಇವುಗಳನ್ನೆಲ್ಲ ಈ ತಿಂಗಳು ದೂರ ಇಡಿ. ಇದು ಸೋಲು ಅಲ್ಲ, ಇದು ಬುದ್ಧಿವಂತಿಕೆಯ ವಿರಾಮ. ನೀವು ಬುದ್ಧಿವಂತಿಕೆಯಿಂದ ತೆಗೆದುಕೊಳ್ಳುವಂತಹ ನಿರ್ಧಾರಗಳು. ನಷ್ಟವಾಗುವಂತಹ ಪರಿಸ್ಥಿತಿಯಲ್ಲಿ ಈ ಎಲ್ಲ ಬೆಲೆ ಬಾಳುವಂತಹ ವಸ್ತುಗಳನ್ನು ಖರೀದಿಸುವುದರಿಂದ ಅದರಿಂದ ನಷ್ಟ ಮಾತ್ರ ಉಂಟಾಗುತ್ತದೆ, ಲಾಭ ಉಂಟಾಗುವುದಿಲ್ಲ. ಆದ್ದರಿಂದ ನಿಮಗೆ ಒಳ್ಳೆಯ ಸಮಯ ಬಂದ ಮೇಲೆ ಇವೆಲ್ಲ ವಸ್ತುಗಳನ್ನು ಖರೀದಿಸಿ. ಇನ್ನು ಪ್ರೀತಿ ಹಾಗೂ ಸಂಬಂಧಗಳಲ್ಲಿ ಜನವರಿ ಹದಿನೈದರ ನಂತರ ಸಂಗಾತಿಯೊಂದಿಗೆ ಮಾತು ಕಡಿಮೆಯಾಗಬಹುದು, ಅರ್ಥ ಮಾಡಿಕೊಳ್ಳುವಲ್ಲಿ ತಪ್ಪುಗಳು ಆಗಬಹುದು. ಕೆಲವರಿಗೆ ದೂರವಾಗುವ ಭಾವನೆ, ಮನಸ್ಸಿನಲ್ಲಿ ಅಂತರ, ಸಂಗಾತಿಯ ಆರೋಗ್ಯದ ಚಿಂತೆ ಇವೆಲ್ಲವೂ ಕಾಣಿಸಬಹುದು. ಆದರೆ ನೆನಪಿರಲಿ, ಈ ಸಮಯ ಶಾಶ್ವತ ಅಲ್ಲ. ಮಾತನ್ನು ಬಿಡಬೇಡಿ. ಮೌನದಿಂದ ಸಮಸ್ಯೆಯು ಬಗೆಹರಿಯುವುದಿಲ್ಲ. ಮನಸ್ಸು ಬಿಚ್ಚಿ ಮಾತನಾಡಿದರೆ ಮಾತ್ರ ಎಲ್ಲ ಸಮಸ್ಯೆಯು ಬಗೆಹರಿಯುತ್ತದೆ. ಇನ್ನು ಈ ತಿಂಗಳು ದೇವರ ವಿಶೇಷ ಕೃಪೆ ನಿಮ್ಮ ಮೇಲೆ ಇದೆ. ಈ ತಿಂಗಳು ದೊಡ್ಡ ಶುಭ ಫಲ ಏನೆಂದರೆ ವಿದೇಶದ ಯೋಗ.
ಕುಂಭರಾಶಿಯವರು ವಿದೇಶ ಉದ್ಯೋಗ, ವಿದೇಶ ಪ್ರಯಾಣ ಅಥವಾ ವಿದೇಶಕ್ಕೆ ಸಂಬಂಧಿಸಿದ ಅವಕಾಶಗಳಿಗಾಗಿ ಪ್ರಯತ್ನ ಮಾಡುತ್ತಿದ್ದರೆ ಈ ತಿಂಗಳು ಬಾಗಿಲು ತೆರೆಯುತ್ತದೆ. ಇದು ದೇವರು ಕೊಡುವ ಸಮಾಧಾನ. ಎಲ್ಲವೂ ಕೆಟ್ಟದ್ದೇ ಅಲ್ಲ ಅಂತ ಹೇಳುವ ಸಂಕೇತ. ಇನ್ನು ವಿದ್ಯಾರ್ಥಿಗಳಿಗೆ ಗುರುವಿನ ಬಲ ನಿಮಗೆ ಇದೆ. ಓದಿನಲ್ಲಿ ಅಡೆತಡೆಗಳು ಬರುವುದಿಲ್ಲ. ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಓದಿದರೆ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಕಾಲಾಹರಣ ಮಾಡದೆ ಏಕಾಗ್ರತೆಯಿಂದ ಓದಿ, ಆಗ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಿಗಳನ್ನು ಸಹ ಪಡೆದುಕೊಳ್ಳುವಿರಿ. ಕುಂಭರಾಶಿಯವರೇ, ನಿಮ್ಮ ಜೀವನದಲ್ಲಿ ಕೆಲ ಸಮಯಗಳು ನಿಮಗೆ ಅರ್ಥವಾಗದ ನೋವುಗಳು ಬರುತ್ತವೆ. ನಾನು ತಪ್ಪು ಮಾಡಿಲ್ಲ ಅನಿಸಿದರೂ ಕಷ್ಟಗಳು ಒಂದೊಂದಾಗಿ ಎದುರಾಗುತ್ತವೆ. ಅದಕ್ಕೆಲ್ಲ ಕಾರಣ ನೀವು ಕೆಟ್ಟವರಾಗಿದ್ದೀರಿ ಅಂತಲ್ಲ, ಅದು ಗ್ರಹಗಳ ಪರೀಕ್ಷೆಯ ಕಾಲ. ಗ್ರಹಗಳು ಶಿಕ್ಷೆ ಕೊಡುವುದಿಲ್ಲ, ಅವು ಪಾಠ ಕಲಿಸುತ್ತವೆ. ಮುಂದೆ ಅದೇ ಗ್ರಹಗಳು ನಿಮ್ಮ ಜೀವನದ ರಕ್ಷಕರಾಗುತ್ತಾರೆ. ಕುಂಭರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಶನಿದೇವನು ಯಾವತ್ತೂ ಸುಳ್ಳು, ಶಾರ್ಟ್ಕಟ್, ಅನ್ಯಾಯ ಇವುಗಳನ್ನು ಒಪ್ಪುವುದಿಲ್ಲ. ಈ ತಿಂಗಳು ಶನಿದೇವನು ನಿಮಗೆ ಕೇಳುವ ಪ್ರಶ್ನೆ ಒಂದೇ, ನೀನು ಸರಿ ದಾರಿಯಲ್ಲಿ ಇದ್ದೀಯಾ, ನಿನ್ನ ಕರ್ಮ ಶುದ್ಧವಾಗಿದೆಯಾ ಎಂದು. ಮನಸ್ಸಿಗೆ ನೆಮ್ಮದಿ ಇಲ್ಲ, ಹಣ ಕೈಯಲ್ಲಿ ನಿಲ್ಲಲ್ಲ, ಸಂಬಂಧಗಳಲ್ಲಿ ದೂರ, ಕೆಲಸದಲ್ಲಿ ಒತ್ತಡ ಹಾಗೂ ಆರೋಗ್ಯದಲ್ಲಿ ದೌರ್ಬಲ್ಯ ಇವೆಲ್ಲವೂ ಕಾಣಿಸುತ್ತಿವೆ. ಆದರೆ ಇವೆಲ್ಲವೂ ಅಂತ್ಯ ಅಲ್ಲ, ಇದು ನಿಮ್ಮ ಶುದ್ಧೀಕರಣದ ಸಮಯ. ಕುಂಭರಾಶಿಯವರೇ, ಗ್ರಹಗಳು ಬದಲಾಗುತ್ತವೆ, ಸಮಯ ತಿರುಗುತ್ತದೆ, ಆದರೆ ನಂಬಿಕೆ ಉಳಿದರೆ ಸಾಕು. ತಿಂಗಳು ನಿಮಗೆ ಎದುರಾಗುವ ಸಂಕಷ್ಟಗಳಿಂದ ಪಾರಾಗಲು ಕೆಲವೊಂದು ಪರಿಹಾರಗಳನ್ನು ಮಾಡಿದರೆ ಕಷ್ಟದ ತೀವ್ರತೆ ಕಡಿಮೆಯಾಗುತ್ತದೆ. ಬರುವ ಕಷ್ಟಗಳು ನಿಧಾನವಾಗಿ ಕಡಿಮೆಯಾಗುತ್ತದೆ. ಬರುವ ಸಂಕಷ್ಟಗಳನ್ನು ಎದುರಿಸುವ ಶಕ್ತಿ ದೊರೆಯುತ್ತದೆ. ಈ ತಿಂಗಳು ನೀವು ಮಾಡಬೇಕಾದಂತಹ ಪರಿಹಾರಗಳು: ಪ್ರತಿದಿನ ಬೆಳಗ್ಗೆ ಐದು ನಿಮಿಷ ಕಣ್ಣು ಮುಚ್ಚಿ, ನಾನು ಮಾಡಿದ ಕರ್ಮ ಸರಿ ಇದ್ದರೆ ನನ್ನನ್ನು ರಕ್ಷಿಸು ದೇವರೇ ಎಂದು ಪ್ರಾರ್ಥಿಸಿ. ಇದು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಪರಿಹಾರ. ಕುಂಭರಾಶಿಯವರೇ, ಶನಿವಾರ ಬೆಳಗ್ಗೆ ಮಹತ್ವರವಾದ ದಿನ. ಪ್ರತಿ ಶನಿವಾರ ಎಳ್ಳು, ಹೆಸರುಕಾಳು, ಒಣ ಅವರೆಕಾಳು ಯಾವುದಾದರೂ ದೇವಸ್ಥಾನಕ್ಕೆ ಅಥವಾ ಬಡವರಿಗೆ ದಾನ ಮಾಡಿ. ಸಾಧ್ಯವಾದರೆ ಶನಿವಾರ ಸಂಜೆ ಎಣ್ಣೆ ದೀಪ ಹಚ್ಚಿ ಶನಿದೇವನನ್ನು ಪ್ರಾರ್ಥಿಸಿ. ಮುಖ್ಯವಾಗಿ ಶನಿವಾರ ಯಾರನ್ನೂ ನೋಯಿಸಬೇಡಿ, ಜಗಳ ಮಾಡಬೇಡಿ, ಸುಳ್ಳು ಮಾತನಾಡಬೇಡಿ. ಏಕೆಂದರೆ ಶನಿದೇವನು ನಿಮ್ಮನ್ನು ಗಮನಿಸುತ್ತಾ ಇರುತ್ತಾನೆ. ಪ್ರತಿದಿನ ಕನಿಷ್ಠ ಹನ್ನೊಂದು ಬಾರಿಯಾದರೂ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹೇಳಿ ಅಥವಾ ಹನುಮಾನ್ ಚಾಲೀಸ ಪಠಿಸಿ, ವಿಷ್ಣು ಅಷ್ಟೋತ್ತರವನ್ನು ಪಠಿಸಿ. ಪಠಿಸಲು ಸಾಧ್ಯವಾಗದಿದ್ದರೆ ಕೇಳಿಸಿಕೊಂಡರೂ ಸಾಕು. ಈ ಜಪಗಳು ನಿಮ್ಮ ಸುತ್ತ ಇರುವ ನೆಗೆಟಿವ್ ಎನರ್ಜಿಯನ್ನು ನಿಧಾನವಾಗಿ ದೂರ ಮಾಡುತ್ತವೆ. ಮನೆಯಲ್ಲಿ ಶಾಂತಿ ಬರಲು ಕಾರಣವಾಗುತ್ತದೆ. ಕುಂಭರಾಶಿಯವರೇ, ಮನೆಯಲ್ಲಿ ಈ ಸಮಯದಲ್ಲಿ ಅಶಾಂತಿ, ಒತ್ತಡ ಇರಬಹುದು. ಸಂಜೆ ಸಮಯದಲ್ಲಿ ಕನಕಧಾರ ಸ್ತೋತ್ರ ಹೇಳಿ, ತುಳಸಿ ಗಿಡಕ್ಕೆ ದೀಪ ಹಚ್ಚಿ, ಮನೆಯಲ್ಲಿ ಅಸಹ್ಯ ಮಾತುಗಳನ್ನು ಕಡಿಮೆ ಮಾಡಿ. ದೇವರು ಮಾತುಗಳಿಂದ ಅಲ್ಲ, ಭಾವನೆಗಳಿಂದ ಸಂತೋಷ ಪಡುತ್ತಾನೆ. ಕುಂಭರಾಶಿಯವರೇ, ಈ ಎಲ್ಲ ಪರಿಹಾರಗಳನ್ನು ಭಕ್ತಿಯಿಂದ ಮಾಡಿದರೆ ನಿಮಗೆ ಈ ತಿಂಗಳು ಎದುರಾಗುವ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ. ಬರುವ ಎಲ್ಲ ಸಂಕಷ್ಟದಿಂದ ಪಾರಾಗುತ್ತೀರಿ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಗಮವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.